Voice of ಭಾರತ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಭಾರತ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ದೇಶ. ಈ ದೇಶಕ್ಕೆ ಎಷ್ಟೋ ಜನರ ಆಕ್ರಮಣಗಳು ನಡೆಯಿತು. ಬ್ರಿಟಿಷರು ಬಂದರು, ಡಚ್ಚರು ಬಂದರು, ಫ್ರೆಂಚರು ಬಂದರು, ಮೊಘಲರು ಬಂದರು. ಎಷ್ಟೋ ಜನರು ಎಷ್ಟೋ ವರ್ಷಗಳ ಕಾಲ ಗುಲಾಮಿತನಕ್ಕೆ ದೂಡಿದ್ರು ಕೂಡ, ಸಂಸ್ಕೃತಿಯ ಮೇಲೆ ಕೊಡಲಿ ಏಟನ್ನು ಕೊಟ್ಟರು ಕೂಡ, ಇವತ್ತು ಭಾರತ ಜಗತ್ತಿನಲ್ಲಿ ಅತ್ಯಂತ ಗಟ್ಟಿಯಾಗಿ ನಿಂತಿದೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ವಿಶೇಷವಾಗಿರುವಂತಹ ಕಾರಣ ಇದೆ. ಇಲ್ಲಿ ಒಂದರ ಮೇಲೆ ನಿಂತಿಲ್ಲ, ಇಲ್ಲಿ ಬಹುತ್ವ, ಇಲ್ಲಿ ಎಲ್ಲರೂ ಒಟ್ಟಾಗುವಂಥದ್ದು, ಇಲ್ಲಿ ಏಕ ವ್ಯಕ್ತಿತ್ವದ ವಿಚಾರಧಾರೆಗಳಿಲ್ಲ. ಅಂತಹ ವಿಶಿಷ್ಟವಾಗಿರುವಂತಹ ಭಾರತದಲ್ಲಿ ತುಳುನಾಡು ಕರಾವಳಿ ಪ್ರದೇಶಕ್ಕೆ ವಿಶೇಷವಾಗಿರುವಂತಹ ಬೆಲೆ. ಇಲ್ಲಿ ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳು, ಆಚರಣೆಗಳಿದೆ. ಇದು ಇನ್ನೂ ಕೂಡ ಎಷ್ಟೋ ವಿಚಾರಧಾರೆಗಳು ಹೊರ ಜಗತ್ತಿಗೆ ಪರಿಚಯನೇ ಆಗಿಲ್ಲ, ಹೊರ ಜಗತ್ತಿಗೆ ಗೊತ್ತೇ ಆಗಿಲ್ಲ. ಎಷ್ಟೋ ಸಂಸ್ಕೃತಿಗಳು ಅಳಿವಿನಂಚಿಗೆ ತಲುಪಿದೆ. ಅಂತಹ ಒಂದು ವಿಶೇಷವಾಗಿರುವಂತಹ ಸಂಸ್ಕೃತಿಯನ್ನು ನಿಮಗೆ ಪರಿಚಯ ಮಾಡುವುದಕ್ಕೋಸ್ಕರ ನಮ್ಮ ಊರಿಂದ ನಿಮ್ಮ ಎದುರುಗಡೆ ಬಂದಿದ್ದೇನೆ. ಮರಾಠಿ ಸಮುದಾಯದ ವ್ಯಕ್ತಿಗಳೇ ಸುಗ್ಗಿಯ ಸಂದರ್ಭದಲ್ಲಿ ವಿಶೇಷ ಮತ್ತು ವಿಶಿಷ್ಟವಾಗಿ ಆಚರಣೆ ಮಾಡುವಂತಹ ಗುಮ್ಮಟೆಯ ಬಗ್ಗೆ ನಿಮ್ಮ ಜೊತೆ ಹಂಚಿಕೊಳ್ಳುವುದಕ್ಕೋಸ್ಕರ ಬಂದಿದ್ದೇನೆ. ಈ ರೀತಿಯ ತುಳುನಾಡಿನ ಸಂಸ್ಕೃತಿಗಳನ್ನು ನಿಮಗೆ ಪರಿಚಯಿಸುವಂತಹ ಪ್ರಾಮಾಣಿಕ ಪ್ರಯತ್ನಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಬೆಂಬಲಿಸಿ ಅನ್ನುವಂಥದ್ದನ್ನು ಹೇಳ್ತಾ ನಿಮ್ಮ ಎದುರುಗಡೆ ವಿಶೇಷವಾಗಿರುವಂತಹ ಆಚರಣೆಯೇ ಗುಮ್ಮಟೆ.
ಪಂಡ ಈ ಜಾಗೆ ದೇವರೇನು, ಜಾಗೆ ದೈವರೇನು, ನಾಗದೇವರೇನು, ಲಕ್ಷ್ಮೀ ಜನಾರ್ದನ ದೇವರೇನು ನಂಬುದು ಕರ್ತವ್ಯ ಜೋಕುಲೇನು ಒಂಜಪ್ಪೆ ಬೆಲೆ ಇಲ್ಲ ಕೊರ್ದು ನೆರೆ ಕುಡಿದು ಮಿತ್ತಿಕ್ಲ ನನ್ನ ಎಂಕ್ಲೆ ಶಕ್ತಿ ನನ್ನ ಕೊರಟು ಮಾಡ್ತೀವಿ ಸ್ವಾಮಿ.
ಸುಗ್ಗಿ ತಿಂಗಳು ಬರುವಂತಹ ಸುಮಾರು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಬರುವಂತಹ ಒಂದು ಸುಗ್ಗಿ ಹುಣ್ಣಿಮೆಯ ಸಮಯದಲ್ಲಿ ನಾವು ಮರಾಠಿ ಜನಾಂಗೀಯ ಸ್ವಜಾತಿ ಬಾಂಧವರು ಆಚರಣೆ ಮಾಡಿಕೊಂಡು ಬಂದಿರತಕ್ಕಂತಹ ಒಂದು ಸುಗ್ಗಿಯ ಕುಣಿತ ವಿವಿಧ ಮನೆಗಳಲ್ಲಿ ಹೋಗಿ ಮಾಡಲ್ಪಡುವಂತಹ ಒಂದು ಶ್ರದ್ಧಾಭಕ್ತಿಯ ಆಚರಣೆ. ಒಂದು ಮನೆಯಲ್ಲಿ ಒಟ್ಟಿಗೆ ನಾವು ಸೇರಿಕೊಂಡು ಸುಮಾರು 8ರಿಂದ 10 ಗಂಟೆವರೆಗೆ ಆ ಒಂದು ಮನೆಯಲ್ಲಿ ಸೇರಿ ವಿವಿಧ ರೀತಿಯ ದೇವರ ಒಂದು ವೇಷಗಳನ್ನು ಹಾಕಿ, ಅಲ್ಲಿ ಈಗ ಕೃಷ್ಣ ಇರ್ಬೋದು ಅಥವಾ ದೇವಿಯ ಇದು ಇರ್ಬೋದು, ಆ ಒಂದು ವೇಷಗಳನ್ನು ಹಾಕಿ ಅಲ್ಲಿಂದ ಒಟ್ಟಿಗೆ ನಾವು ಸೇರಿಕೊಂಡು ಈ ಒಂದು ಆಚರಣೆ ಮಾಡಲ್ಪಡುವಂಥದ್ದು. ಈ ಒಂದು ಆಚರಣೆಯ ಇದು ಶುದ್ಧ ಇದರಲ್ಲಿ ಮಾಡುವಂಥದ್ದು. ಬೇರೆ ಬೇರೆ ಕಾಯಿಲೆಗಳನ್ನು ದೂರ ಮಾಡಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಇರುವಂತಹ ಒಂದು ಪೂಜಾ ಕಾರ್ಯಕ್ರಮ. ನಮ್ಮ ನಂಬಿಕೆಯ ಇದರಲ್ಲಿ ಹೋಗುವಾಗ ಬೇರೆ ಬೇರೆ ಜಾತಿಯವರು ಕೂಡ ಒಟ್ಟಿಗೆ ಸೇರಿಕೊಂಡು ದೇವರನ್ನು ಸ್ಮರಣೆ ಮಾಡಿ ರೋಗಗಳನ್ನು ದೂರ ಮಾಡಬೇಕು ಎನ್ನುವಂತಹ ಪೂರ್ವಜರು ನಡೆಸಿಕೊಂಡು ಬಂದಿರತಕ್ಕಂತಹ ಒಂದು ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮ. ಇದನ್ನ ಮಹಾದೇವಿ ಅಥವಾ ಮಹಾಮಾಯಿ, ಮಾರಿಯಮ್ಮ ದೇವರ ಹೆಸರಲ್ಲಿ ಒಂದು ಮಾರಿ ಓಡಿಸುವಂತಹ ಅಥವಾ ಏನೋ ಊರಿಗೆ ಬರುವಂತಹ ಕಾಯಿಲೆಗಳು ದೂರ ಆಗಬೇಕು ಎನ್ನುವಂಥ ಪೂರ್ವಜರು ಮಾಡಿಕೊಂಡು ಬಂದಿರತಕ್ಕಂತಹ 6 ಗಂಟೆವರೆಗೆ, ರಾತ್ರಿ 10 ಗಂಟೆವರೆಗೆ, ಬೆಳಿಗ್ಗೆ 6 ಗಂಟೆವರೆಗೆ ಅದನ್ನು ಮಾಡಿಕೊಂಡು ಬಂದು ಅಲ್ಲಿ ಕೊಡುವಂತಹ ಏನು ದವಸ ಧಾನ್ಯಗಳುಂಟು ಅದನ್ನು ತಂದು ದೇವರಿಗೆ ಪೂಜೆಗಳನ್ನು 6ನೇ ದಿನ ಅಥವಾ 7ನೇ ದಿನದಂದು ದೇವರಿಗೆ ರಾಶಿ ಪೂಜೆ ಎನ್ನುವಂಥದ್ದು, ಇದನ್ನ ನಾವು ರಾಶಿ ಬಳಸಿ ಅಲ್ಲಿ ಪೂಜೆ ಆಚರಣೆ ಮಾಡಿ ಈ ರೋಗಗಳು ಬರಬಾರದಂತೆ ಅಲ್ಲಿ ದೇವರನ್ನ ಸ್ಮರಿಸಿಕೊಂಡು ಮಾಡಲ್ಪಡುವಂತಹ ಒಂದು ಮರಾಠಿಯ ಜನಾಂಗೀಯದ ಸುಮಾರು ನೂರಾರು ವರ್ಷಗಳ ಹಿಂದೆಯಿಂದ ಬಂದಿರತಕ್ಕಂತಹ ಒಂದು ಕಾರ್ಯಕ್ರಮ.
ಈ ಒಂದು ಮರದಿಂದ ಮಾಡಿದಂತಹ ಒಂದು ಗಾಡಿಯನ್ನು ತಯಾರು ಮಾಡಿ ಅದರ ಮೂಲಕ ದೇವರು ಘಟ್ಟಕ್ಕೆ ಮೇಲೆ ಹೊರಟಿ ಅಲ್ಲಿ ಹಳ್ಳಿ ಮತ್ತು ಪೇಟೆ ಇನ್ನಿತರ ಕಡೆಗಳಲ್ಲಿ ತಿರುಗಿಕೊಂಡು ನೋಡಿ ಇಂತಹ ಒಂದು ಕಾಯಿಲೆಗಳು ಇರುವಂತಹ ಒಂದು ಇದನ್ನು ನೋಡಿಕೊಂಡು ಅದೇ ರೀತಿ ಘಟ್ಟ ಹಾಗೂ ಅಥವಾ ಇನ್ನಿ ನಮ್ಮ ಪ್ರದೇಶದಲ್ಲಿ ಕೂಡ ಹಳ್ಳಿಗಳಲ್ಲಿ ತಿರುಗಿ ದೇವರು ನೋಡಿಕೊಂಡು ಬಂದಿರತಕ್ಕಂತಹ ಕಾಯಿಲೆ ಎನ್ನುವಂತಹ ಒಂದು ಪೂರ್ವಜರು ಹೇಳಿದಂತಹ ಮಾತು. ಈ ಒಂದು ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ರೀತಿಯಲ್ಲಿ ಆಚರಣೆ ಮಾಡಿಕೊಂಡು ಬಂದಿರುವಂತಹ ಒಂದು ವಿಶೇಷವಾದಂತಹ ಶ್ರದ್ಧಾಭಕ್ತಿಯಿಂದ ಮಾಡಲ್ಪಡುವಂತಹ ಕಾರ್ಯಕ್ರಮ ಇದನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇನ್ನೂ ಕೂಡ ಅದನ್ನು ಮುಂದಕ್ಕೆ ಉಳಿಸಿಕೊಂಡು ಬರುವಲ್ಲಿ ಸಹಕಾರಿಯಾಗಬೇಕಾಗಿದೆ. ನಾವು ಮರಾಠಿಯ ಸ್ವಜಾತಿ ಬಾಂಧವರು ಬೇರೆ ಬೇರೆ ಕಡೆಗಳಲ್ಲಿ ಇದನ್ನ ಮಹಾಮಾಯಿ ದೇವರ ನಂಬಿಕೊಂಡು ಅದರಲ್ಲಿ ಭೈರವ ದೇವರಿದ್ದಾರೆ. ಅಲ್ಲಿ ಗೊಂದಳ ಪೂಜೆಯನ್ನ ಮಾಡಲ್ಪಡ್ತದೆ. ಗೊಂದಲ ಪೂಜೆ ಸಾಮಾನ್ಯವಾಗಿ ಒಂದು ಮನೆಗಳಲ್ಲಿ ದೇವರನ್ನ ನಂಬಿಕೊಂಡು ಬಂದು ಇದು ಆ ಗೊಂದಳದ ಮೂಲಕ ಏನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಒಂದು ಮನದ ಇದನ್ನ ನೆರವೇರಿಸಿಕೊಳ್ಳುವಂತಹ ಶ್ರದ್ಧಾಭಕ್ತಿಯಿಂದ ಕೇಳಿಕೊಳ್ಳುವಂತಹ ಬೇಡಿಕೆ. ಹಾಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ಇದನ್ನು ಗೊಂದಳ ಪೂಜೆ ಕೂಡ ಅದನ್ನು ಮಾಡ್ತಾರೆ.
ರಾಧಾಕೃಷ್ಣ ಹಾಸ್ಯಗಾರರು, ಹತ್ತಾರು ರೀತಿಯ ವೇಷಗಳು, ಸಣ್ಣ ಮಕ್ಕಳಿಂದ ಹಿಡಿದು 70-80 ವರ್ಷದ ಹಿರಿಯರವರೆಗೆ ಒಂದಾಗಿ ಒಟ್ಟಾಗಿ ರಾತ್ರಿ ಇಡೀ ಪ್ರತಿ ಮನೆ ಮನೆಗೂ ಸಾಂಸ್ಕೃತಿಕ ರಾಯಭಾರಿಗಳ ರೀತಿಯಲ್ಲಿ ಧರ್ಮದ ಸಂರಕ್ಷಣೆಗೆ, ಸಂಸ್ಕೃತಿಯ ಉಳಿವಿಗೆ ವರ್ಷದ 5 ದಿನ ಹೆಜ್ಜೆ ಹಾಕುವಂಥವರು ಮರಾಠಿ ಸಮಾಜದ ಬಂಧುಗಳು. ತಮ್ಮಲ್ಲಿರುವಂಥ ಎಲ್ಲ ವ್ಯತ್ಯಾಸಗಳನ್ನು ಬದಿಗೊತ್ತಿ ಪ್ರತಿ ವರ್ಷವೂ ಈ ರೀತಿಯ ಸಂಸ್ಕೃತಿಗಳನ್ನು ಆಚರಣೆ ಮಾಡಿಕೊಂಡು ಸಮಾಜದ ಉಳಿವಿಗೋಸ್ಕರ ಗಟ್ಟಿಯಾಗಿರುವಂತಹ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇಂತಹ ಸಂಸ್ಕೃತಿಯು ಇನ್ನಷ್ಟು ಬೆಳಗಲಿ ಅಂತೇಳಿ ಆಶಿಸುವ Voice of Bharat.
ಊರು ಜಾಗ್ರತೆ.